Hi friends, welcome back to my channel. ಇವತ್ತೊಂದು ಸ್ಪೆಷಲ್ ರೆಸಿಪಿ ಥಟ್ಟಂತ ಮಾಡ್ಬೋದು, ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಇದು
ಕಣ್ಣಿಗೆ, ಕೂದಲಿಗೆ ಎಲ್ಲದಕ್ಕೂ ಒಂಥರ ನೂರು ರೋಗಗಳಿಗೆ ರಾಮಬಾಣ ಅಂತ ಹೇಳ್ಬೋದು. ಆದರೆ ಇದರ ಬಗ್ಗೆ ಯಾರಿಗೂ ಹೆಚ್ಚಾಗಿ ಗೊತ್ತಿಲ್ಲ. ಗೊತ್ತಿರೋರು ಇದನ್ನು ತಿಂತಾರೆ, ಬಟ್ ಗೊತ್ತಿಲ್ಲದಿರೋರು ಸೈಡಲ್ಲೇ ತಿಟ್ಬಿಡ್ತಾರೆ. ನಾವೆಲ್ಲ ಒಗ್ಗರಣೆಗೆ ಹಾಕ್ತೀವಲ್ಲ ಕರಿಬೇವು ಸೊಪ್ಪು. ಹೌದು ಫ್ರೆಂಡ್ಸ್, ಇವತ್ತು ನಾನು ಕರಿಬೇವು ಸೊಪ್ಪಿನ ಮಸಾಲ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬ ಸುಲಭ, ರುಚಿ ಮಾತ್ರ ರಿಯಲಿ ನೀವು ಇದನ್ನು ಮಾಡಿ ತಿಂದಮೇಲೆ ನಿಮಗೆ ಗೊತ್ತಾಗುತ್ತೆ ತುಂಬ ರುಚಿ. ಇಷ್ಟೊಂದು ರುಚಿ ಬರುತ್ತಾ ಕರಿಬೇವು ಸೊಪ್ಪಿನ ಈ ಮಸಾಲ ರೈಸ್ ಅಂತ ನಿಮಗೆ ಅನಿಸುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಗ್ಲಾಸಷ್ಟು ಅಕ್ಕಿನ ನಾನು ಅಂದರೆ ತೊಳೆದು ರೈಸ್ ಮಾಡಿ ಇಟ್ಟಿದ್ದೀನಿ, ಅಂದರೆ ಅನ್ನ ಮಾಡಿ ಇಟ್ಟಿದ್ದೀನಿ. ಬಿಸಿ ಇದೆ ಇದು. ಸೊ ಇದು ಸ್ವಲ್ಪ ತಣ್ಣಗಾಗಲಿ ಅಂತ ಸ್ವಲ್ಪ ಎಲ್ಲ ನೋಡಿ ಹೊಗೆ ಬರ್ತಾ ಇದೆಯಲ್ಲ, ಸ್ವಲ್ಪ ಇದನ್ನು ತಣ್ಣಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಉದುರು ಉದುರಾಗಿ ಬರುತ್ತೆ, ಯಾಕಂದರೆ ಚಿತ್ರಾನ್ನ ಮಾಡ್ತಾ ಇರೋದಲ್ವ. ಹಾಗಾಗಿ ಇದನ್ನು ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಈಗ ಇಲ್ಲಿ ಒಂದು ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಕೂಡ ಆನ್ ಮಾಡಿ ಸಿಮ್ಮಲ್ಲಿ ಇಟ್ಟಿರ್ತೀನಿ. ಅಷ್ಟರಲ್ಲಿ ಇಲ್ಲಿ ಎರಡು ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೆಗೆದು ನೀಟಾಗಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಹಣ್ಣು, ಸೊ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಐದರಿಂದ ಆರು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಹೆಚ್ಚಿರುವಂಥ ಈರುಳ್ಳಿನ ಈ ಥರ ಉದ್ದಕ್ಕೆ ಹೆಚ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಹಸಿ ವಾಸನೆ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹೆಚ್ಚಿರುವಂತಹ ಈ ಟೊಮೆಟೊ ಹಣ್ಣನ್ನು ಕೂಡ ಹಾಕ್ಕೋಬೇಕು. ಹಾಕ್ಕೊಂಡು ಅದು ಅಷ್ಟೇ ಒಂದು ನಿಮಿಷ ಚೆನ್ನಾಗಿ ಎಲ್ಲ ಹಸಿ ವಾಸನೆ ಹೋಗೋ ತನಕ ಇದನ್ನು ಮಿಕ್ಸ್ ಮಾಡ್ಕೊಂಡು ಇದನ್ನು ಸಿಮ್ಮಲ್ಲೇ ಇಟ್ಟಿರ್ತೀನಿ. ಅಷ್ಟರಲ್ಲಿ ತಟ್ಟಂತ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಹೇಳಿದ್ನಲ್ವ ಕರಿಬೇವು ಸೊಪ್ಪಿನ ಮಸಾಲೆ ಚಿತ್ರಾನ್ನ. ನೋಡಿ ಎಷ್ಟೆಲ್ಲ ಕರಿಬೇವು ಸೊಪ್ಪಿದೆ. ಹಾಗೆಯೇ ನಾನು ಸೈಡಲ್ಲಿ ಅದನ್ನು ಕೂಡ ಚೆಕ್ ಮಾಡ್ತಾ ಇರ್ತೀನಿ. ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಕರಿಬೇವು ಸೊಪ್ಪು ನೀಟಾಗಿ ತೊಳೆದು ನಾನು ಇಟ್ಕೊಂಡಿದ್ದೆ. ತಂದ ತಕ್ಷಣ ಹಾಗೆ ಯಾರು ಯೂಸ್ ಮಾಡಬಾರ್ದು, ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಸ್ವಲ್ಪ ನೀರಿನ ಅಂಶ ಎಲ್ಲ ತೆಗೆದು ನಾನು ಇಟ್ಟಿದ್ದೆ. ಕೆಲವೊಂದು ಸಲ ಒಣಗಿಸ್ಬಿಟ್ಟು ಕೂಡ ನಾನು ಇಟ್ಕೊಳ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿದ್ದರೆ ಮೊದಲು ಈ ಥರ ಕರಿಬೇವು ಸೊಪ್ಪಿಂದ ಯಾವುದಾದ್ರೂ ಒಂದು ರೆಸಿಪಿ ಮಾಡ್ತಾ ಇರ್ತೀನಿ. ಇವತ್ತು ಈ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಕರಿಬೇವು ಸೊಪ್ಪನ್ನ ಬಗ್ಗೆ ಹೇಳಿದರೆ ತುಂಬಾ ಟೈಮ್ ಬೇಕಾಗುತ್ತೆ. ಇದ್ರ ಬಗ್ಗೆ ಹೇಳಿದರೆ ನೂರು ರೋಗಗಳಿಗೆ ಇದು ಒಂಥರ ರಾಮಬಾಣ. ಚರ್ಮಕ್ಕೆ, ಕಣ್ಣಿಗೆ, ಕೂದಲಿಗೆ, ಶುಗರ್ಗಂತೂ ಇದು ರಾಮಬಾಣ ಅಂತ ಹೇಳ್ಬೋದು. ಅವರಿಗಂತೂ ಪರ್ಫೆಕ್ಟ್ ರೆಸಿಪಿ ಇದು. ನೋಡಿ ಎಷ್ಟೆಲ್ಲ ಕರಿಬೇವು ಸೊಪ್ಪು ನಾನು ತೆಗೆದಿಟ್ಟಿದ್ದೀನಿ ಅಲ್ವಾ. ಇಷ್ಟೇ ಕ್ವಾಂಟಿಟಿ ಅಂತಲ್ಲ, ಜಾಸ್ತಿ ಪ್ರಮಾಣದಲ್ಲಿ ಕರಿಬೇವು ಸೊಪ್ಪು ತನ್ನಿ. ಈ ರೀತಿಯಾಗಿ ನೀವು ಕೆಲವೊಂದು ಸಲ ರೆಸಿಪಿನ ಮಾಡಿ ನೀವು ತಿನ್ನಿ. ಈಗ ಇಲ್ಲಿ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಅದರಲ್ಲಿ ಹಾಕ್ಕೊಂಡೆ, ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಇಂಚಷ್ಟು ಶುಂಠಿ ಇದನ್ನು ಹಾಕ್ಕೊಂಡು ನಂತರ ಇಲ್ಲಿ ನೋಡಿ ಒಂದು ಅರ್ಧ ಹೋಳು ನಾನು ಅಂದರೆ ಒಂದು ತೆಂಗಿನಕಾಯಲ್ಲಿ ಅರ್ಧದಷ್ಟು ನಾನು ಈ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಮೊದಲು ಹಾಗೆ ಪೌಡ್ರ್ ಮಾಡ್ಕೋಬೇಕು. ಇದರಲ್ಲಿ ನೀರು ಕೂಡ ಸ್ವಲ್ಪ ಕೂಡ ಹಾಕೋಬಾರ್ದು. ತೋರಿಸ್ತೀನಿ ನೋಡಿ, ಈ ರೀತಿಯಾಗಿ ಬರಬೇಕು. ಪರ್ಫೆಕ್ಟ್ ಬಂದಿದೆ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಈ ಮಸಾಲೆ ಇಷ್ಟು ಮಾಡಿಕೊಂಡ್ರೆ ಸಾಕು, ಈ ಮಸಾಲ ಚಿತ್ರಾನ್ನ ಅಂದರೆ ಈ ಕರಿಬೇವು ಸೊಪ್ಪಿನ ಮಸಾಲೆ ಚಿತ್ರಾನ್ನ ರಿಯಲಿ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಕೂಡ ನಾನು ಸಿಮ್ಮಲ್ಲಿ ಇಟ್ಟಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಈಗ ರುಬ್ಬಿರುವಂತಹ ಮಸಾಲೆನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದೇ ರೀತಿಯಾಗಿ ರುಬ್ಕೊಳ್ಳಿ. ತುಂಬ ಫೈನಾಗಿ ನೀರೆಲ್ಲ ಹಾಕ್ಕೊಂಡು ರುಬ್ಕೊಂಡ್ರೆ ಅಷ್ಟೊಂದು ರುಚಿಯಾಗಿರಲ್ಲ. ಸೊ ಹಾಗಾಗಿ ಈ ಇದನ್ನು ಇದೇ ರೀತಿಯಾಗಿ ಮಾಡ್ಕೋಬೇಕು. ಸೊ ಎಲ್ಲ ಇದರಲ್ಲಿ ಹಾಕ್ಕೊಂಡು ಈಗ ಇದು ಚೆನ್ನಾಗಿ ಒಂದು ಹೈ ಫ್ಲೇಮಲ್ಲೇ ಒಂದು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಎಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ನೋಡಿ ನಾನು ಮತ್ತೆ ಎಣ್ಣೆ ಕೂಡ ಜಾಸ್ತಿ ಹಾಕ್ಕೊಂಡಿಲ್ಲ, ತುಂಬ ಕಡಿಮೆ ಎಣ್ಣೆ ಕೂಡ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡ್ರೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ. ನಾನು ಜೀರಿಗೆ ಮತ್ತು ಧನಿಯಾ ಹುರಿದು ಪೌಡ್ರ್ ಮಾಡಿ ಮನೆಯಲ್ಲೇ ಇಟ್ಕೊಂಡಿದ್ದೆ. ಸೊ ಯಾವುದು ನಾನು ಹೊರಗಡೆ ಪ್ಯಾಕೆಟ್ ಮಸಾಲೆ ಯೂಸ್ ಮಾಡ್ತಾ ಇಲ್ಲ. ಸೊ ಈಗ ಮಾಡಿಟ್ಟಿರುವಂಥ ಅನ್ನ ಇತ್ತಲ್ವ, ಸೊ ಅದು ಕೂಡ ಸ್ವಲ್ಪ ತಣ್ಣಗಾಗಿತ್ತು. ಅದು ನೋಡಿ ಈ ಥರ ಉದುರುದ್ರಾಗಿ ಬರುತ್ತೆ ಈ ರೀತಿಯಾಗಿ ಮಾಡಿಕೊಂಡ್ರೆ. ಸೊ ಅದನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಆ ಈ ಮಸಾಲೆಯಲ್ಲಿ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅನ್ನ ಸೈಡಲ್ಲಿ ನೀವು ಇಟ್ಬಿಟ್ಟು ಅನ್ನ ಆಗೋದ್ರೊಳಗೆ ನೀವು ಇದನ್ನು ಕೂಡ ಮಾಡ್ಬೋದು, ತಟ್ಟಂತ ಆಗುತ್ತೆ. ಸೊ ಹಾಗಾಗಿ ತುಂಬ ಟೆನ್ಷನ್ ಇಲ್ಲದೆ ಕಡಿಮೆ ಮಸಾಲೆನ ಯೂಸ್ ಮಾಡಿ ಆರೋಗ್ಯಕರವಾದ ಈ ರೆಸಿಪಿನ ಅವಾಗವಾಗ ಮಾಡಿ ತಿನ್ನಿ. ಸೊ ಎಲ್ಲ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಫ್ಲೇಮನ್ನು ಕೂಡ ಆಫ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಮಾಡಿದರೆ ಮನೆಯಲ್ಲೆಲ್ಲ ಒಂಥರ ಘಮ ಘಮ ಪರಿಮಳ ಅಂತ ಹೇಳ್ಬೋದು, ಅಷ್ಟೊಂದು ಪರಿಮಳ ಬರ್ತಾ ಇರುತ್ತೆ ಆ ಈ ರೈಸು. ಖಂಡಿತ ಫ್ರೆಂಡ್ಸ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಬ್ರೇಕ್ಫಾಸ್ಟಿಗೂ ನಾನು ಕೊಟ್ಟೆ, ಹಾಗೆ ಲಂಚ್ ಬಾಕ್ಸಿಗೆ ಕೂಡ ನಾನು ಇದೇ ರೀತಿ ಕೆಲವೊಂದು ಸಲ ಮಾಡ್ತಾ ಇರ್ತೀನಿ. ಕರಿಬೇವು ಸೊಪ್ಪು ಹೆಚ್ಚಾಗಿ ನಾನು ಜಾಸ್ತಿ ತಂದಾಗ ರೈಸ್ ಐಟಮನ್ನು ಮಾಡೇ ಮಾಡ್ತೀನಿ. ನೀವು ಕೂಡ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Thank you for watching. Bye.